ಯವ್ವಾ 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 ಇದಕ್ಕೆ ಸವಾ ಕಾಲೇಜ್ ಹೋಗಾಕಿಲ್ಲ ಕಾಲೇಜ್ ಹೋಗಲ್ವಾ ಇನ್ನು ಒಂದು ಕಾಲೇಜ್ ಹೋಗೋದಿಲ್ಲ ನಾನು ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ ಅದಕ್ಕೆ ಕೂಸು ಅಂಗಂದೈ ಕಾಲೇಜ್ ಹೋಗಬಲಂತ ಅಂಗಂದ ಬೇಡಕ ತಾಯಿ ಕಾನ್ನಮ್ಮ ಕೂಲಿನ ಮಾಡಿ ಓದಿಸುತ್ತೀನಿ ಚೆನ್ನಾಗಿ ಓದ್ಕೋ ನಮ್ಮ ಕಷ್ಟ ನಿಮಗೆ ಬರದ ಬೇಡಕ ತಾಯಿ ಮಾತೆತು ನಮ್ಮ ಕಷ್ಟ ನಿಮಗೆ ಬೇಡ ನಮ್ಮ ಕಷ್ಟ ನಿಮಗೆ ಬೇಡ ಅಂತ ಇಲ್ಲ ಅದೇನ್ ಕಷ್ಟ ಬಿಟ್ಬಿಡ್ರಿ ನೀನು ದಿನ ನೋಡ್ದೆ ನೀನಲ್ಲ ಚೆನ್ನಾಗಿದೆ ಇಲ್ಲ ಕೂಸು ಕೂಡದು ಮೂರ್ ಕಾಸ್ಕಾ ಬಿಸ್ಲು ಬೆಂಕಿ ಮಡಾನದನ گئیತಿವಿ ನೋಡು ನಮ್ ನೋಡು ಕಾಲ ಈ ಕಷ್ಟ ಬೇಡಕವ ಚೆನ್ನಾಗಿ ಓದ್ಕೋ ಏ ಏನ್ ಯಾರು ಪಡ ಕಷ್ಟ ಅಲ್ವಾ ನೀನು ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ ನಾನ್ ಹೋಗಲ್ಲ ಅರ್ಥ ಆಯ್ತಾ ನಡಿ ನಾಳಿಂದ ನಾನು ಬರ್ತೀನಿ ಕೆಲ್ಸಕ್ಕೆ ಏನೋವಾ ನನ್ ಜೊತೆ ಕೂಲಿ ಮಾಡಕ್ ಬಂದ ಬರ್ದು ಬಡದು ಬುದ್ಧಿ ಹೇಳಕ ನೀನ್ ಚಿಕ್ಕ ಕೂಸು ಅಲ್ಲ ಉಪ್ತಿನವ ನೀರ್ ಕುಡಿತಾನ ಅಂತ ಅಂತಾರಲ್ಲ ಹಂಗ ಮಾಡಕ್ ಬರ್ದಂಗ ಆಯ್ತಾ ನಾ ಏನ್ ಮಾಡಕದ್ದು ಬಾ ಏಯ್ ನೀನು ಕಾಲೇಜ್ಗೆ ಕೋರ್ಟ ಕೋಟಾಕ ಹೋಯ್ತಿದ್ದೆ ಅಲಾ ಹಂಗ ಕೋಯ್ದೆವು ನಮ್ಗ ಕೊ ಇಟ್ ಇತ್ತ ಏನ್ ಮಾಡಿದೆ ಬಾ ಅಲ್ಲಿ ಹೇಳ್ಕೊಡ್ತೀನಿ ಇದೇನ ರೋಚಪ್ಪ ಇದೇನು ಏನ್ ಕರ್ಕೊಂಡ್ ಬಂದಿದೆ ಕೆಲ್ಸದಿಂದ ಅವಳು ನನ್ ಮಗಳ ಅಲ್ವಪ್ಪ ನಿಮ್ ಮಗ ಮತ್ತೆ ಕಾಲೇಜ್ ಹೋಗ್ತಾಳೆ ಹಂಗಿದ್ದಾವ

ಒಳ್ಳೆ ಕೆಲ್ಸಕ್ಕ ಸೇರ್ಕತ್ತ ನಾನು ನೆಮ್ದಾಗಿರೋ ಅನ್ಕಂಡಿದಿ ನಮ್ಮ ಅಜ್ಜಿನ ಆ ಕಳಕಂಬಗಳನ್ನೆಲ್ಲ ಗೈಕಂಡು ಸತ್ತ ನಮ್ಮವ್ವನು ಕಳಕಂಬಲ್ಲೆ ಸತ್ತ ನಾನು ಅದೇ ನಿನ್ನೆಲ್ಲು ಅದೇ ಬರ್ತದ ಅಂತ ನಾ ಏನ್ ಮಾಡಕದ್ದು ಮನೆ ಮಾಡಬರೇನೆ ಇಷ್ಟ ಆಯ್ತನ ತಿರ್ಗನು ವಾರ್ಕಪ್ಪ ಓ ಏನೋ ಆಂಟಿ ಬಿಸ್ಲವ್ವ ಏ ಇನ್ನೇನ ಬಿಸ್ಲಲ್ದನೆ ಸಾಹುಕಾರ್ಗ್ ಹೇಳ್ಬಿಟ್ಟು ಟೈಂಡಲ್ ಹಾಕಿಸ ಕೊಟ್ಟಿದ್ವಿ ಸುಮ್ಮನೆ ಓ ಬಸಿ ನೀರ್ ಕೊಡವಾ ಕುಡಿಯಕ ಹಾ ನೀರ ಅವ್ರ ಮೇಲೆ ಮಾಡಿದ್ರೆ ಇಟ್ಕ ಕುಡಿಯಾಗು ಕರೆನ್ ಬಿಟ್ಬಿಟ್ಟು ನಿಂಗ್ ನೀರ್ ಕೊಡ್ತಾ ಕುತ್ಕೊಂಡು ನೀರ ಕುಡಿಯೋದು ನಿಮ್ಮ ಅಪ್ಪು ಅದೆಂತದ ಫಿಲ್ಟರ್ ನೀರ್ ಬತ್ತಲ್ಲ ಅದ್ ತರ್ಸ್ಕೊಂಡು ನಾಳೆ ಏನ್ ಕುಡೆ ಈಗ ಅದ್ನೆ ಬಾ ಇಪ್ಪತ್ತು ವರ್ಷದಿಂದ ಅದ್ನೇ ಕುಡ್ಕೊಂಡು ಸಾಹ್ಕರೋದಕ್ಕ ನಾವು ಬಂದು ಉಪಟ್ನ ಕಾಳು ಕೇಳೋ ಬಾರ್ ಬಂದು ಉಪ್ತಾನ ಹೊಲದಿನಲ್ಲೂ ಹಬ್ಬ ನೇ ದಿನ ಗುನಿ ನನ್ನ ನಿನ್ನ ಪಾಲಿಗೆ ಓ ಪಟೇಲ್ ಸಿಕ್ತದೆ ಅವ ಊಟ ಸಿಕ್ತಿತ್ತದವ ಹಾ ಊಟನ ಏನೋ ನೀನು ಕಾಲೇಜಲ್ಲಿ ಬಿಂದುಕ್ಕೆ ಬಾಕ್ಸ್ ಕಟ್ಕೊಂಡು ತಿನ್ಕೋತಿದಾನ ಹಂಗ ಅನ್ಕಂಡಿದೆ ಊಟನೂ ಇಲ್ಲ ಪಾಠನೂ ಇಲ್ಲ ಕೇಸೊತ್ಕೊ ಟೀ ನೀರು ತಗೊಂಬತ್ತಾರ ಟೀ ನೀರ್ನೂ ಕಾಳ ಪುರಿವಾ ಅದು ತಿನ್ಕೊಂಡು ಹೋಗಬೇಕು ಅದೇನೋ ನಿಂಗೆ ಏನು ಕಷ್ಟ ಅಂತ ನೋಡವ ನನ್ ಸುಖನ ಇರ್ಬಿ ನಾ ಬಾ ಓದ್ಕೊಂಡ್ರ ರಾಣಿ ಹಂಗಿರುವಂತಂದ್ರ ಗೇದೇ ಸಾಯ್ತೀನಿ ಅಂದ್ರೆ ಮಾಡಕದ್ದ ನೀನ್ ನಡ ಬರ ಮಾಡ ನಡಿ ಪಟ ಪಟ್ನಾಟ್ಲಿ ಕೆಲಸ ಅವ ಅಡ್ಗ ಮಾಡ್ಬೇಕು ಪಾತ್ರ ತೊಳಿಬೇಕು ತಣ್ಣದ ತೊಳಿಬೇಕು ನಂಗೆ ಅಯ್ಯೋ ಮಾಡದ್ದೆ ಅದ್ ಸಾಂಬಳ ಲೆಕ್ಕ ಮಾಡದ್ದೆ ಕೂಲಿ ನೂರ ರೂಪಾಯಿ ಕೊಡ್ತಾರ ಬರೀ ನೂರ ಐವತ್ ಆ ಇಲ್ಲ ನೀನು ತಾಸಿಲ್ದಾರ ಕೆಲ್ಸಕ್ಕೆ ಬಂದಿದೆ ಇಲ್ಲ ಅದಕ್ಕೆ ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಯ್ಯೋ ನಡಿ ಮಾಡದೆ ಅತ್ಲಿ ಕೆಲಸ ಬಿದ್ದವ ಸಾಂಬಳ ಕೊಟ್ಟರಂತ ಸಾಂಬಳನ ಹೆಂಗ ಇವಳು ನಂಗ ಗೇ ಕೊಡಂಗಾದ್ಲು ಇವಳು ಗೇ ಸಂಪನ್ನ ಸಂಪಾದನೆ ಮಾಡ್ಕೊಟ್ರೆ ಸಾಂಗದಲ್ಲಿ ಇನ್ನೊಂದ್ ಲಕ್ಷ ತಕೊಂಡು ಏನಾರು ಯಾವಾರ ಮಾಡ್ಕೊಬೋದು ರಮಣ ಇವತ್ತು ಎಡ ಕಾಲೇಜ್ ಕಡದ್ಬಿಟ್ಟಿದೆ ಸಾಕು ಕಣವಾ ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣ ಬೆಲೆ ಏನು ಅಂತಾನೂ ಗೊತ್ತಾಯ್ತು ಜೊತೆಗೆ ಕಷ್ಟ ಪಡ್ತೀಯ ಇದೂ ಗೊತ್ತಾಯ್ತು ಇನ್ಮೇಲೆ ನಿನ್ ಬೇಡ ಅಂದ್ರೂ ಕಾಲೇಜ್ ಹೋಗ್ತೀನಿ ಚೆನ್ನಾಗೂ ಓದ್ತೀನಿ ನಿನ್ ಕಷ್ಟ ಆಯ್ತಲ್ಲ ಇದಕ್ಕೆಲ್ಲ ಒಂದ್ ಮಿತಿ ಗೊತ್ತೀನಿ ಹೋಗ್ಬರ್ತೀನಿ ఒంది దిన్కి ఓదన్ బెలగ్ గొప్పతీగా ఓదవ చోది దొడ్ వ్యక్తి అగవ